ಚೌಧರಿ ಅವರು 12,001 ರೂಪಾಯಿ ಒಂದೇ ಸಾರಿ. ನಿತ್ತವ್ರು ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಹೇಳ್ತೇನೆ ನಿಮಗೆ. ಎಲ್ಲ ಲಿಂಗ ಒಂದಾಲ 12,501 ರೂಪಾಯಿ ಒಂದೇ ಸಾರಿ. 12,501. ಮುಗಳಕೋಡದ ಎಲ್ಲಾ ಲಿಂಗ ಮಹಾರಾಜನ ಹೆಸರನ್ನಿಟ್ಟುಕೊಂಡಿರ್ತಕ್ಕಂಥ ಮಾಳಪ್ಪನ ಮಾಳಿಂಗರಾಯನ ಹೆಸರನ್ನಿಟ್ಟುಕೊಂಡಿರ್ತಕ್ಕಂಥ ಮಾಳಪ್ಪ ಚೌಧರಿ 15,001 ರೂಪಾಯಿ ಒಂದೇ ಸಾರಿ. ಎಲ್ಲಪ್ಪ ಒಂದಾಲ 15,501 ರೂಪಾಯಿ ಒಂದೇ ಸಾರಿ. ಮಾಳಪ್ಪ ಚೌಧರಿ 16,001 ರೂಪಾಯಿ ಒಂದೇ ಸಾರಿ. 16,001 ರೂಪಾಯಿ. ಇವು ಬೇರೆ ಅಲ್ಲ, ಮಾಳಿಂಗರಾಯ, ಜಟ್ಟಿಂಗರಾಯ ಎಲ್ಲ ಲಿಂಗ ಒಂದೇ ಇವು. ಕೇಳುವಂತ ಪುಣ್ಯಾತ್ಮರು ಕೇಳಬೇಕು. 16,001 ರೂಪಾಯಿ ಮಾಳಪ್ಪ ಚೌಧರಿ ಒಂದೇ ಸಾರಿ. ಯಲ್ಲಪ್ಪ ಒಂದಾಲ 16,501 ರೂಪಾಯಿ ಒಂದೇ ಸಾರಿ. ನೀವು ಇನ್ನ ಚಪ್ಪಾಳೆ ಕೊಟ್ರೆ ಹೆಚ್ಚಿಗೆ ತೋತಾರ ಅವರು. ತಟ್ರಿ ನೋಡೋಣ ಹೆಂಗ್ ತಾಡ್ತೀರಿ. ಹೌದು, 501. ಎಲ್ಲ ನಿಂದ ಒಂದಾಲ್ ಎರಡನೇ ಸಾರಿ. ಹಾ, ನಿಂದಿರ್ತೀನಿ ಆರಾಮ್, ಬೆಳಗಾನ ಹೊತ್ತು ಟೈಮ್ ಅದ ನನಗೆ. ಎಲ್ಲ ಲಿಂಗ ಒಂದಾಲ್ ಒಂದೇ ಸಾರಿ. ಫೋನ್ಯಾಗ ಮಾತಾಡಕತ್ತಾರ, ಕಿಟ್ ನಡೆದಾದ ಕಿಟ್.
ಯಾರ ಸವಾಲನ್ನ ಮೀರಿ ಬಂದಾರ್ರಿ ಅಪ್ಪ? ಯಾರ ಸವಾಲನ್ನ ಮೀರಿ ಬಂದ್ರ ಅವ್ರು?
ಎಲ್ಲ ಲಿಂಗ ಒಂದಾಲ 16,501 ರೂಪಾಯಿ ಎರಡನೇ ಸಾರಿ. 18, 18. ಮಾಳಪ್ಪ ಚೌಧರಿ 18,001 ರೂಪಾಯಿ ಒಂದೇ ಸಾರಿ. ಎಲ್ಲ ಲಿಂಗ ಒಂದಾಲ 19,001 ರೂಪಾಯಿ ಒಂದೇ ಸಾರಿ.
ಗುಡಿಯಾಗ ಕೊಟ್ರ ನಡಿಕ ಹೊಳ್ ಕೊಡೋದ್ರ.
ಎಲ್ಲ ಲಿಂಗ ಒಂದಾಲ್ ಮಾಳಪ್ಪ ಚೌಧರಿ 20,001 ರೂಪಾಯಿ ಒಂದೇ ಸಾರಿ. ಎಲ್ಲ ಲಿಂಗ ಒಂದಾಲ್ 21,001 ರೂಪಾಯಿ ಒಂದೇ ಸಾರಿ. ಜೋರಾದ ಚಪ್ಪಾಳೆ ತಟ್ರಿ. ರೇಣುಕ ಎಲ್ಲಮ್ಮ ತಾಯಿ ಮಾತಾ ಕಿ, ಮುಗಳಕೋಡದ ಎಲ್ಲಾ ಲಿಂಗ ಮಹಾರಾಜ್ ಕಿ, ಬಾಯಿ ಇತ್ತು ಅಲ್ಲಾರ್ದವ್ರ ಮಹಾರಾಜ್ ಕಿ, ಇಷ್ಟ ಹೇಳಿದ್ರೆ ಗಪ್ಕೊಟ್ಟವ್ರ ಮಹಾರಾಜ್ ಕಿ. ಶಿವಾಯ ನಮಃ. ಎಲ್ಲ ಇನ್ನ ಮುಗಿದಿಲ್ಲ, ಇನ್ನ ಮುಗಿದಿಲ್ಲ. ಹಾ, ಎಲ್ಲ ಲಿಂಗ ಒಂದಾಲ 21,001 ರೂಪಾಯಿ ಒಂದೇ ಸಾರಿ. ಎಲ್ಲ ಲಿಂಗ ಒಂದಾಲ 21,001 ರೂಪಾಯಿ ಎರಡನೇ ಸಾರಿ. ಕೇಳೋರು ಕೇಳಿ, ಮುಗಿಸ್ತೀನಿ ನೋಡ್ರಿ. ಹಾ, ಎಲ್ಲ ಲಿಂಗ ಒಂದಾಲ 21,001 ರೂಪಾಯಿ ಮೂರನೇ ಸಾರಿ. ರೇಣುಕ ಎಲ್ಲಮ್ಮ ತಾಯಿ ಮಾತಾಕಿ. ಗುಡಿಯಾಗ ಹೋಗಿ ಒಂದಿಷ್ಟು ಹಣ್ಣ ಪಾದಕ್ಕೆ ಮುಟ್ಸಿ ಸುಳಿಲಾರ ಸುಳಿಲಾರ ಕಾಯ್ತು.